Audio Jungle.
ಅನ್ನು ಮಾಡಲಾಗುತ್ತಿದೆ. ಈ ಶಿಬಿರವು ಇಂದು ಬೆಳಗ್ಗೆ 11 ಗಂಟೆಯವರೆಗೆ ಮಾತ್ರ ಲಭ್ಯವಿದೆ. ಆದ್ದರಿಂದ ಎಲ್ಲ ಸಾರ್ವಜನಿಕರು, ವಿಶೇಷವಾಗಿ ಹಿರಿಯ ನಾಗರಿಕರು, ಮಹಿಳೆಯರು ಮತ್ತು ಯುವಕರು ಈ ಅವಕಾಶವನ್ನು
కిరువకి ఫోన్ చేయాలి.
ఇది పాంప్లెట్ తీసుకో, ఏమైనా ఉంటే ఈ నంబర్ ఫోన్ చెయ్యి, వాళ్ళే వచ్చి బ్లడ్ తీసుకుంటారు.
ఐడి కార్డ్ ఏదయ్యా?
అయినా ఇంకేమైనా డౌట్స్ ఉంటే కాల్ చేయండి, మాట్లాడుతూ దాంట్లో తక్కువ చేసిస్తారు.
ఈడే.
ఈడ ఉండేదే, ఫోన్ చేస్తే ఇంటికే వస్తాము.
ఈ నంబర్ ఫోన్ చేస్తే ఇంటికే వస్తారు.
ತಿಳಿಸುವುದೇನೆಂದರೆ, ಇಲ್ಲಿ ಗಂಗಮ್ಮನ ದೇವಸ್ಥಾನದ ಆವರಣದಲ್ಲಿ ಅಕ್ಷರ ಎಜುಕೇಷನಲ್ ಟ್ರಸ್ಟ್ ಅನ್ನುವ ಒಂದು ಸಂಸ್ಥೆಯನ್ನು ಪ್ರಾರಂಭಿಸಿದ್ದೀವಿ. ಇದಕ್ಕೆ ಅಧ್ಯಕ್ಷರಾಗಿರತಕ್ಕಂಥ ನನ್ನ ಮಗ ಕೆ.ಸಿ. ಸಂತೋಷ್ ಅವರೇ ಅಧ್ಯಕ್ಷರಾಗಿರುತ್ತಾರೆ. ಈ ಸಂಸ್ಥೆಯನ್ನು ಮುಂದುವರಿಸ್ಕೊಂಡು ಹೋಗಲು ಈಗ ಸಾರ್ವಜನಿಕರಿಗೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿದೆ. ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 11 ಗಂಟೆವರೆಗೂ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಾಟು ಮಾಡಿದ್ದೀವಿ. ಇದಕ್ಕೆ ಎಲ್ಲರೂ ಸಾರ್ವಜನಿಕರು ಸಹಕರಿಸಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಯಶಸ್ವಿ ಮಾಡಿಕೊಡಬೇಕಾಗಿ ವಿನಂತಿದೆ. ಇದರಲ್ಲಿ ಮನುಷ್ಯರಿಗೆ ಆರೋಗ್ಯದ ಬಗ್ಗೆ BP, sugar level, sugar, ಮಧುಮೇಹ ಇಂಥವನ್ನು ಚೆಕ್ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಉಂಟು. ಇದರಲ್ಲಿ ಆಸಕ್ತ ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಲು ವಿನಂತಿಸ್ತಾ ಇದ್ದೀವಿ. ಇದೇ ಸಂಸ್ಥೆಗೆ ಅಧ್ಯಕ್ಷರಾಗಿರುವ ಕೆ.ಸಿ. ಸಂತೋಷ್ ಆದವರು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಳ್ಳಲು ಯಶಸ್ವಿಯಾಗಿ ಕಾರ್ಯಕ್ರಮ ಅನುಷ್ಠಾನವಾಗಲಿ ಅಂತೇಳಿ ಅವರ ತಂದೆಯಾದಂಥ ನಾನು ಕೆ ಚಂದ್ರಯ್ಯ, ಕೃಷಿ ಅಧಿಕಾರಿ ನಿವೃತ್ತ ಆದ ನಾನು ಎಲ್ಲ ಅವರ ಪರವಾಗಿ, ಈ ಕಾರ್ಯಕ್ರಮದ ಪರವಾಗಿ ಎಲ್ಲರಲ್ಲೂ ವಿನಂತಿಸ್ತಾ ಇದ್ದೀನಿ. ಆರೋಗ್ಯ ಇಲಾಖೆಯವರು ಸ್ಪಂದಿಸಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡಲು ಒಪ್ಪಿ ಮಾಡುತ್ತಿದ್ದಾರೆ. ಹಾಗೂ ಇದಕ್ಕಾಗಿ ಪೊಲೀಸ್ ಇಲಾಖೆಯವರು ಸಹಕಾರ ನೀಡುತ್ತಿದ್ದು, ಅನುಮತಿಯನ್ನು ಕೊಟ್ಟಿರುತ್ತಾರೆ. ಕಾರಣ ಇದನ್ನು ಪೂರ್ಣ ಯಶಸ್ವಿಗೊಳಿಸಲು ಸಾರ್ವಜನಿಕರಲ್ಲಿ ವಿನಂತಿಸಲಾಗಿದೆ. ಡಿಪಾರ್ಟ್ಮೆಂಟ್ನವ್ರಿಗೂ, ಆರೋಗ್ಯ ಇಲಾಖೆಯವರಿಗೂ ನನ್ನ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ.
ನನ್ನ ಹೆಸರು ಚಂದ್ರಶೇಖರ್ ಅಂತೇಳಿ, ಮುಳಬಾಗಿಲು ಪಟ್ಟಣದ ನಿವಾಸಿ ಆಗಿರ್ತೇನೆ. ಈಗ ಗಂಗಮ್ಮಗುಡಿ ಸರ್ಕಲಲ್ಲಿ ಅಕ್ಷರ ಫೌಂಡೇಶನ್ ಎಜುಕೇಷನ್ ಟ್ರಸ್ಟಿಂದ ಉಚಿತ ತಪಾಸಣಾ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರವನ್ನು ನಡೆಸ್ತಾ ಇರೋದು ಸಂತೋಷದ ವಿಷಯ. ಇಲ್ಲಿ ಸೂಕ್ತ ಸಮಯಕ್ಕೆ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ಸೂಕ್ತ ಸಮಯದಲ್ಲಿ ಬೆಳಗ್ಗೆ ಬಂದು ಎಲ್ಲ ವೀಕ್ಷಕರು ಬಂದು ಇಲ್ಲಿ ರಕ್ತ ಪರೀಕ್ಷೆಯನ್ನು ಮಾಡಿಸ್ಕೋಬೋದು ಮತ್ತು BP ಪರೀಕ್ಷೆಯನ್ನು ಮಾಡಿಸ್ಕೋಬೋದು. ಸಣ್ಣ ಪುಟ್ಟ ಕಾಯಿಲೆಗಳ ವಿಚಾರಕ್ಕೆ ಇಲ್ಲಿ ಪ್ರಥಮ ಚಿಕಿತ್ಸೆಯನ್ನು ಪಡೆದುಕೊಳ್ಳೋದಕ್ಕೆ ಅಕ್ಷರ ಫೌಂಡೇಶನ್ ಅವರು ಸಹಕಾರ ಕೊಡ್ತಾ ಇದ್ದಾರೆ. ಇದಕ್ಕೆ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
96. 96 normal.
First ಆ ಕಡೆನಾ ಈ ಕಡೆನಾ?
ಆ ಕಡೆನೂ ಚೆಕ್ ಮಾಡ್ಬೋದು, ಈ ಕಡೆನೂ ಚೆಕ್ ಮಾಡ್ಬೋದು. ಅಣ್ಣ, ನಿಮ್ಮ ಹೆಸರು? ಅರುಣ್ ಕುಮಾರ್.
169.
169. Weight check చేయండి. ನಮ್ಮ ಮೊಬೈಲ್ ನಂಬರ್ 9353237821.
ID card.
75 ಐದಾ?
ಈ ಅವಕಾಶವನ್ನು ತಪ್ಪಿಸಿಕೊಳ್ಳದೆ ತಕ್ಷಣ ಬಂದು ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುವಂತೆ ವಿನಂತಿ. ನಿಮ್ಮ ಆರೋಗ್ಯ ನಿಮ್ಮ ಹೊಣೆಗಾರಿಕೆ. ತಪಾಸಣೆ ಮಾಡಿಸಿ, ನಾಳೆಯ ಆರೋಗ್ಯ.
ID card ಇಲ್ಲೇ ಸತೀಶ್ ಅವರೇ, ಐಡಿ ಎಲ್ಲೇ? ಐಡಿ ಕಾರ್ಡ್ ಇಲ್ಲೇ ಎತ್ಕೋ ಬಾ ಗುರು. ಗುರು, ಐಡಿ ಕಾರ್ಡ್ನ ಕಾರ್ ಒಂದು ಎತ್ಕೊ ಬಾ. నీది రెడీ అయిందిరా, ప్రింట్ ఇవ్వాలి ఇప్పుడు అంతే. ఇంకా sir, ID card hockey sir, ID card ಹಾಕಿ. ನಮ್ಮದು ಅಕ್ಷರದ.
ನೇಮು?
ಗುರು, ಹೋಗುರು, ಐಡಿ ಕಾರ್ಡ್ ಎತ್ಕೊಂಡು
ಗಂಗಾಧರ್.
ಏ ಮಧು, ಏ ಚಂದ್ರು.
ನಡೆಯುತ್ತಿದೆ ಎಂದು ತಿಳಿಸಲು ಸಂತೋಷವಾಗುತ್ತದೆ. ಈ ಶಿಬಿರದಲ್ಲಿ ಈಗಲೇ ಸಂಪೂರ್ಣ ಉಚಿತವಾಗಿ ರಕ್ತದ ಒತ್ತಡ, ರಕ್ತದ ಸಕ್ಕರೆ, ಎತ್ತರ ಮತ್ತು ತೂಕ, ಬಿಎಂಐ ಇನ್ನಿತರ ಚೆಕಪ್ಗಳನ್ನು ಮಾಡಲಾಗುತ್ತದೆ. ಬೆಳಗ್ಗೆ 11 ಗಂಟೆಯವರೆಗೆ. ಎಲ್ಲರಿಗೂ ನಮಸ್ಕಾರ.
Anna News.
ಪ್ರಸ್ತುತ ಮುಳಬಾಗಿಲು ಮುತ್ಯಾಲಪೇಟೆ.
ನಮಸ್ಕಾರ. ಇವತ್ತು ಮುತ್ಯಾಲಪೇಟೆಯಲ್ಲಿ ವಾರ್ಡ್ ನಂಬರ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಮುಳಬಾಗಿಲು ನಗರದಲ್ಲಿ ವಾರ್ಡ್ ನಂಬರ್ 2 ಮುತ್ಯಾಲಪೇಟೆ ಈ ಒಂದು ಸಂದರ್ಭದಲ್ಲಿ ಶ್ರೀ ಅಕ್ಷರ ಎಜುಕೇಷನ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಎಲ್ಲ ಗಣ್ಯರು ಭಾಗಿಯಾಗಿದ್ದಾರೆ. ಅದೇ ರೀತಿ ಅಕ್ಷರ ಎಜುಕೇಷನ್ ಮತ್ತು ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿರುವಂತಹ ನಮ್ಮ ಆತ್ಮೀಯ ಸ್ನೇಹಿತರು, ಗೆಳೆಯರಾಗಿರುವಂತಹ ನಮ್ಮ ಸಂತೋಷ್ ರವರು, ಅದೇ ರೀತಿ ನಮ್ಮ ಸತೀಶ್ ಅಣ್ಣನವರು, ವೆಂಕಟೇಶ್ ಅಣ್ಣನವರು, ಮತ್ತು ನಮ್ಮ ನಗರ ಘಟಕ ಅಧ್ಯಕ್ಷರಾಗಿರುವಂಥ ಫ್ಯಾನ್ಸಿ ಮಂಜಣ್ಣನವರು, ಮತ್ತು ನಮ್ಮ ಸತ್ಯನಾರಾಯಣ ಸ್ವಾಮಿಯವರವರು, ಮತ್ತು ಸೀಣಣ್ಣನವರು, ವೆಂಕಟರಮಣ್ಣನವರು, ವೆಂಕಟರಮಣಪ್ಪ ಮಾಸ್ಟರ್ ಅವರು, ಮತ್ತು ನಮ್ಮ ನಮ್ಮ ತಾಯಿಯ ಸಮಾನರಾಗಿರುವಂತಹ ರಾಧಮ್ಮನವರು, ಚಂದ್ರಣ್ಣನವರು, ಹಾಗೆ ಈ ವೇದಿಕೆ ಮೇಲೆ ಎಲ್ಲರೂ ಕೂಡ ಆಸೀನರಾಗಿದ್ದಾರೆ. ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ಕೊಂತ, ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ತುಂಬ ಯಶಸ್ವಿ ಆಗಿದೆ. ಯಾಕೆ ಅಂದರೆ ಆರೋಗ್ಯವೇ ಮಹಾಭಾಗ್ಯ. ಆರೋಗ್ಯವನ್ನು ನಾವೆಲ್ಲರೂ ಕೂಡ ಕಾಪಾಡ್ಕೊಳ್ಬೇಕು. ಆರೋಗ್ಯ ಒಂದಿದ್ರೆ ನಾವೆಲ್ಲರೂ ಕೂಡ ಏನೇ ಒಂದು ಕೆಲಸ ಕಾರ್ಯ ಮಾಡಲಿಕ್ಕೆ ಒಂದು ಮುಂದೆ ಸಾಗಬಹುದು. ಆರೋಗ್ಯವೇ ನಾವು ಸರಿಯಾಗಿ ಕಾಪಾಡ್ಕೊಳ್ಳಿಲ್ಲ ಅಂದರೆ ನಮ್ಮ ಏನೇ ಒಂದು ಕೆಲಸ ಮಾಡಿದ್ರು ಕೂಡ ಮನುಷ್ಯನಲ್ಲಿ ಒಂದು ವಿಭಿನ್ನವಾದ ಒಂದು ರೀತಿಯ ಒಂದು ಒಂದು ಏನು ಕೆಟ್ಟದಾಗಿರುವಂಥ ಒಂದು ಇದು ಬರ್ತದೆ ಮನುಷ್ಯನಲ್ಲಿ. ಹಲವಾರು ರೋಗಗಳು ಮನುಷ್ಯನಲ್ಲಿ ಬರೋದ್ರಿಂದ, ಆದ್ರಿಂದ ಪ್ರತಿಯೊಬ್ಬರು ಕೂಡ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ಮನುಷ್ಯನ ಜವಾಬ್ದಾರಿ ಆಗಿರ್ತದೆ. ಆದ್ರಿಂದ ಅಣ್ಣ ಕೂತ್ಕೋ. ತಡವಂತ ಬಾಲಾಜಣ್ಣ ಅವ್ರಿಗೆ ಸ್ವಾಗತವನ್ನು ಬಯಸ್ಕೊಂತ, ಈ ಒಂದು ಸಂದರ್ಭದಲ್ಲಿ ಮೊದಲನೇ ಕಾರ್ಯಕ್ರಮ ಮಾಡಿದಾಗ ನಮ್ಮ ಆತ್ಮೀಯ ಸ್ನೇಹಿತ ಸಂತೋಷ್ ಅವರು ನನ್ಗೆ ಫೋನ್ ಮಾಡಿದ್ರು. ಟ್ರಸ್ಟ್ನ ಉದ್ಘಾಟನೆಗೆ ಮುಂಚೆನೆ ಅನ್ನದಾನವನ್ನು ಮಾಡಿದ್ರು ಸರ್ಕಾರಿ ಬಸ್ ನಿಲ್ದಾಣದಲ್ಲಿ. ಅದು ನಿಜವಾಗ್ಲೂ ಖುಷಿ ಆಯಿತು. ಸಾವಿರಾರು ಜನ ಅನ್ನದಾನವನ್ನು ಅವತ್ತು ಯಾವುದೋ ಒಂದು ಕಾರ್ಯಕ್ರಮ ಇತ್ತು, ಏಕಾದಶಿನೇ ಏನೋ, ಆ ಏಕಾದಶಿ ಜನವರಿ ಮೊದಲನೇ ವಾರದಲ್ಲಿ ಸಾವಿರಾರು ಜನ ಊಟವನ್ನು ಮಾಡಿ ಆಶೀರ್ವಾದವನ್ನು ನಮ್ಮ ಅಕ್ಷರ ಎಜುಕೇಷನ್ ಮತ್ತು ಚಾರಿಟಬಲ್ ಟ್ರಸ್ಟ್ಗೆ ಆಶೀರ್ವಾದ ನೀಡಿದ್ರು. ನಿಜವಾಗ್ಲೂ ಕೂಡ ಒಂದು ಕೈಯಿಂದ ಚಪ್ಪಾಳೆ ತಟ್ಟಲಿಕ್ಕೆ ಯಾವುದೇ ಕಾರಣಕ್ಕಾಗಲ್ಲ. ಎಲ್ಲರೂ ಕೂಡ ಎರಡು ಕೈ ಸೇರಿದ್ರೆ ಮಾತ್ರ ಎಲ್ಲ ಕೆಲಸಗಳು ಕಾರ್ಯಗಳು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಸಾಧ್ಯ. ಆದ್ರಿಂದ ನಿಜವಾಗ್ಲೂ ಕೂಡ ಅಕ್ಷರ ಚಾರಿಟಬಲ್ ಮುಂದಿನ ಒಂದು ಕನಸು ತುಂಬಾ ದೊಡ್ಡ ಮಟ್ಟದಲ್ಲಿದೆ. ಮುಳಬಾಗಿಲು ತಾಲೂಕಿನಲ್ಲಿ ಹಾಗೂ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ಒಳ್ಳೆ ಹೆಸರು ಮಾಡಲಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ನಮ್ಮ ಕುರುಡುಮಲೆ ಗಣಪತಿ ಆಶೀರ್ವಾದ ಸದಾ ಇರಲಿ, ಬಾಬಾ ಹೈದರ ಸಫ್ದರ್ ಗುರುಗಳ ಆಶೀರ್ವಾದ ಸದಾ ಇರಲಿ ಈ ಒಂದು ಚಾರಿಟೇಬಲ್ ಟ್ರಸ್ಟ್ಗೆ. ನಿಜವಾಗ್ಲೂ ಕೂಡ ನಾನು ಮಂಜಣ್ಣಗೆ ಫೋನ್ ಮಾಡಿದಾಗ ಅವ್ರ ಕೆಲಸ ಎಲ್ಲೋ ಹೋಗ್ಬೇಕಾಗಿತ್ತು, ಕೆಲಸ ಕಾರ್ಯ ಬಿಟ್ಟು ಈ ಒಂದು ಉಚಿತ ಆರೋಗ್ಯ ತಪಾಸಣೆ ಮಾಡ್ತಾ ಇದೀವಿ ಅಂದ ತಕ್ಷಣ ಬಂದ್ರು. ಯಾಕೆ ಹೇಳಿ, ಯಾರೋ ಒಬ್ರು ಏನೋ ಒಂದು ಒಳ್ಳೆ ಕೆಲಸ ಮಾಡಿದಾಗ ಬೆನ್ನು ತಟ್ಟಿ ಮುಂದೆ ಕಳಿಸೋದು ಎಲ್ಲರ ಜವಾಬ್ದಾರಿ ಆಗುತ್ತದೆ. ಆದ್ರಿಂದ ಸ್ವಾಮಿಗಳು ಕೂಡ ಅಷ್ಟೇ ಈ ಟ್ರಸ್ಟ್ನಲ್ಲಿ ಒಂದು ಖಜಾನ್ಸಿ ಆಗಿದ್ದಾರೆ. ನಮ್ಗೆ ಖುಷಿ ಆಗುತ್ತೆ. ನಮ್ಮ ಸೀನಣ್ಣ ಆಗಿರ್ಬೋದು, ನಮ್ಮ ಎಲ್ಲ ಹಿರಿಯರ ಮಾರ್ಗದರ್ಶನದಿಂದ ನಾವೆಲ್ಲರೂ ಸಾಗ್ಬೇಕಾಗುತ್ತೆ. ಹುಟ್ಟು ಉಚಿತ, ಸಾವು ಖಚಿತ. ಯಾವಾಗ ಇರ್ತೀವೋ ಯಾವಾಗ ಹೋಗ್ತೀವೋ ಗೊತ್ತಿಲ್ಲ. ನಗ್ನಗ್ತಾ ಸತ್ತೋಗ್ಬಿಡ್ತಾರೆ ಒಬ್ರು, ಒಬ್ರು ಹಾರ್ಟ್ ಅಟ್ಯಾಕ್ ಬಂದು ಸತ್ತೋಗ್ಬಿಡ್ತಾರೆ, ಒಂದು ಕಾರ್ ಓಡಿಸ್ತಾ ಓಡಿಸ್ತಾ ಸತ್ತೋಗ್ಬಿಡ್ತಾರೆ, ಆಕ್ಸಿಡೆಂಟ್ಗಳಾಗಿ ಸಾಯ್ತಾರೆ. ಆದ್ರಿಂದ ಮನುಷ್ಯ ಮನುಷ್ಯನಿಗೆ ಬೆನ್ನು ತಟ್ಟಿ ಧೈರ್ಯ ತುಂಬೋದು ತುಂಬಾ ಈ ಒಳ್ಳೆಯ ಕೆಲಸ. ಅದು ಕೆಲವೊಂದು ಮಾತ್ರ ಬರ್ತಾರೆ ಜನಗಳಲ್ಲಿ. ಕೋಟ್ಯಾನ್ಗಟ್ಲೆ ಲಕ್ಷಾನ್ಗಟ್ಲೆ ಮನೆಗಳಿರ್ತವೆ, ಕೋಟ್ಯಾನ್ ದುಡ್ಡು ಇರ್ತದೆ, ಆಸ್ತಿ ಇರ್ತದೆ, ಅಂತಸ್ತು ಇರ್ತದೆ. ಆದ್ರೆ ಸಹಾಯ ಮಾಡೋ ಒಂದು ಮನಸ್ಸು ಯಾರಿಗೂ ಬರಲ್ಲ. ನೀ ಸಹಾಯ ಮಾಡಿದ್ರು ಕೂಡ ಪರವಾಗಿಲ್ಲ, ಬೆನ್ನು ತಟ್ಟಿ ನಾನು ಇದೀನಿ ಅಂತ ಧೈರ್ಯ ತುಂಬಿ ಮುಂದೆ ಕಳಿಸೋದು ಮನುಷ್ಯನ ಒಂದು ಜವಾಬ್ದಾರಿ, ಮನುಷ್ಯನ ಒಂದು ಲಕ್ಷಣ. ಆದ್ರಿಂದ ನಿಜವಾಗ್ಲೂ ಕೂಡ ನನ್ನ ಈ ಒಂದು ಕರೆಸಿ ನನ್ನ ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ವೇದಿಕೆ ಮೇಲೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ, ನಾವೆಲ್ಲರೂ ಕೂಡ ಒಂದು ತಾಯಿ ಮಕ್ಕಳಂತೆ ಒಂದು ದಾರಿಯಲ್ಲಿ ಸಾಗೋಣ. ಯಾರು ಕೂಡ ಶಾಶ್ವತರಲ್ಲ, ಒಳ್ಳೇದಕ್ಕೆ ಬೆನ್ತಟ್ಟಿ ಮುಂದೆ ಎಲ್ಲರೂ ಕೂಡ ಸಾಗಬೇಕು ಅನ್ನೋದನ್ನ ಮನೋಭಾವ ನಮ್ಮ ಎಲ್ಲರಲ್ಲಿ ಇರೋದ್ರಿಂದ ಈ ಒಂದು ಉಚಿತ ಆರೋಗ್ಯ ತಪಾಸಣೆ ಇವತ್ತು ಯಶಸ್ವಿ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಏನೇ ಕಾರ್ಯಕ್ರಮ ಮಾಡಿದ್ರು ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಒಂದು ಎಜುಕೇಶನ್ ಟ್ರಸ್ಟ್ಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳುತ್ತೆ ಈ ಸಂದರ್ಭ ಹೇಳ್ತಾ, ಯಾಕಂದ್ರೆ ನಮ್ಮ ಅಧ್ಯಕ್ಷ ಇದ್ದಾರೆ, ನಮ್ಮ ಉಪಾಧ್ಯಕ್ಷ ಇದ್ದಾರೆ, ಅವ್ರ ಕಡೆ ಮುಂದ್ಗಡೆ ಮಾತು ಕೊಡ್ತಾ ಇದ್ದೀನಿ. ಏನೇ ಇರಲಿ ನಮ್ಮ ಗಮನಕ್ಕೆ ಮುಂದೆ ನಾವು ನಿಮ್ ಜೊತೆ ಏನೇ ಒಂದಾಗ್ಲಿ ನಿಮ್ ಜೊತೆ ಕೈ ಜೋಡಿಸಿ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡ್ಲಿಕ್ಕೆ ನಾವು ಸದಾ ನಿಂತ್ಕೋತೀವಿ ಅಂತ ಈ ಸಂದರ್ಭ ಹೇಳ್ತಾ, ನಾನು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಅಧ್ಯಕ್ಷರಾಗಿರುವಂತಹ ನಮ್ಮ ಸಂತೋಷ್ ಅವರು ಯುವಕರಿದ್ದಾರೆ, ಆಸಕ್ತಿ ಇದೆ, ಉಲ್ಲಾಸ ಇದೆ, ಉತ್ಸಾಹ ಇದೆ. ಎಲ್ಲರ ಹಿರಿಯರ ಮಾರ್ಗದರ್ಶನದಲ್ಲಿ ಎಲ್ಲರ ಮಾತು ಕೇಳಿ, ಹಾಗೆ ಟ್ರಸ್ಟ್ನ ಇರುವಂಥ ಎಲ್ಲ ಸದಸ್ಯರು ಕೂಡ ತುಂಬಾ ಯುವಕರಿದ್ದಾರೆ. ನಾನು ಯುವಕನಿದ್ದೀನಿ. ಎಲ್ಲರ ಜೊತೆ ಕೂಡ ಹಿರಿಯರ ಮಾತ್ರ ಮೇರೆಗೆ ನಾವೆಲ್ಲರೂ ಕೂಡ ಸಾಕ್ತೀವಿ ಅಂತ ಈ ಸಂದರ್ಭ ಹೇಳ್ತಾ, ಇವತ್ತು ವಿಶೇಷವಾಗಿ ಒಂದು ನೂರಾರು ಜನ ಈ ಒಂದು ಹೆಲ್ತ್ ಕ್ಯಾಂಪಲ್ಲಿ ಆರೋಗ್ಯ ತಪಾಸಣೆಯಲ್ಲಿ ಭಾಗಿಯಾಗಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ನಮಸ್ಕಾರ.
ಅಕ್ಷರ ಎಜುಕೇಷನಲ್ ಮತ್ತು ಎಜುಕೇಷನಲ್ ಟ್ರಸ್ಟಿಂದ ಆರೋಗ್ಯ ಶಿಬಿರಕ್ಕೆ ನಮ್ಮ ವಾರ್ಡ್ ನಂಬರ್ 2ಗೆ ಬಂದು ಅವರು ನಮ್ಮ ಆರೋಗ್ಯದ ಬಗ್ಗೆ ಪ್ರತಿಯೊಂದು ಕಾಳಜಿ ವಹಿಸಿ ಅವ್ರು ಮಾಡಿರೋದಕ್ಕೆ ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿಯಾಗಿ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ವಾರ್ಡ್ನ ದೊಡ್ಡವರು, ನಮ್ಮ ಉತ್ನೂರು ವೆಂಕಟೇಶಣ್ಣ ಅವರು ಮತ್ತು ಈಶ್ವರನಗುಡಿ ಸ್ವಾಮಿಗಳು, ನಮ್ಮ ಶ್ರೀನಿವಾಸ ಮೂರ್ತಿಯವರು, ನಮ್ಮ ಚಂದ್ರಶೇಖರ್, ರಾಧಮ್ಮ ಅವರು ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯವಾಗಿ ಕೋರ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಆರೋಗ್ಯ ಬಹಳ ಮುಖ್ಯ. ಏಕೆ ಅಂತ ಹೇಳಿದ್ರೆ ಆರೋಗ್ಯ ಒಂದಿದ್ದರೆ ಪ್ರತಿಯೊಂದು ನಮ್ಮ ಹತ್ರಕ್ಕೆ ಬರುತ್ತೆ. ಹಣ, ಸಂಪಾದನೆ, ಆಸ್ತಿ ಪ್ರತಿಯೊಂದು ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ಆರೋಗ್ಯ. ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕು. ಅದಕ್ಕೆ ಇವರು ಉಚಿತವಾಗಿ ನಮಗೆ ವಾರ್ಡ್ ನಂಬರ್ 2ಕ್ಕೆ ಜನಗಳಿಗೆ ಸೌಕರ್ಯ ಮಾಡೋದಕ್ಕೆ ಬಂದಿದ್ದಾರೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಈ ಎರಡು ಮಾತುಗಳು ಮಾತಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮತ್ತೆ ಹುಸೇನ್ ಸರ್, ಮತ್ತೆ ಬಾಲಾಜಿ ಸರ್, ನಮ್ಮ ಸ್ವಾಮಿಗಳು, ಶ್ರೀನಿವಾಸ ರೆಡ್ಡಿ ಅವರು, ಮತ್ತೆ ವೆಂಕಟೇಶಣ್ಣವರು, ರಾಧಮ್ಮ ಚಂದ್ರಣ್ಣವರು, ಮತ್ತೆ ಕೃಷ್ಣಮೂರ್ತಿ ಅಣ್ಣವರು ಹಾಗೂ ಶ್ರೀ ಅಕ್ಷರ ಎಜುಕೇಶನ್ ಮತ್ತು ಚಾರಿಟಬಲ್ ಟ್ರಸ್ಟ್ ಅವರೆಲ್ಲರಿಗೂ ಈ ಕಾರ್ಯಕ್ರಮದ ಪರವಾಗಿ ವೇದಿಕೆ ಮೇಲೆ ಹಾಜರಾಗಿರುವ ಎಲ್ಲರ ಗಣ್ಯ ವ್ಯಕ್ತಿಗಳ ಮುಖಾಂತರ ಅವ್ರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ನಮ್ಮ ಹುಸೇನ್ ಸರ್ ಹೇಳಿದಂಗೆ ಕೋಟಿ ಆಸ್ತಿ ಇರ್ಬೋದು, ಎಷ್ಟೇ ಏನೇ ಇದ್ರೂ ಸಹ ಮುಖ್ಯವಾಗಿ ಮನುಷ್ಯನಿಗೆ ಆರೋಗ್ಯ ಇರಬೇಕು. ಆರೋಗ್ಯವೇ ಮಹಾಭಾಗ್ಯ. ಆ ಆರೋಗ್ಯದ ಬಗ್ಗೆ ಕಾಳಜಿ ಮೂಡಿಸ್ತಾ ಇರುವಂತ ಶ್ರೀ ಅಕ್ಷರ ಎಜುಕೇಶನ್ ಮತ್ತು ಚಾರಿಟಬಲ್ ಟ್ರಸ್ಟ್ ಅವರಿಗೆ ಮತ್ತೊಮ್ಮೆ ವೇದಿಕೆ ಮೇಲೆ ಇರುವ ಗಣ್ಯ ವ್ಯಕ್ತಿಗಳ ಮುಖಾಂತರ ಅವರಿಗೆ ಸ್ವಾಗತವನ್ನು ಬಯಸ್ತಾ, ಇದೇ ಕಾರ್ಯಕ್ರಮವನ್ನು ಅವರು ಯಶಸ್ವಿಯಾಗಿ ಮುಂದೆ ನಡೆಸ್ತಾರೆ, ನಡೆಸಬೇಕು ಅಂತ ಶ್ರೀ ಗಂಗಮ್ಮಲ್ಲಿ ಅವರಿಗೆ ಒಂದು ಆಶೀರ್ವಾದ.
ಶ್ರೀ ಅಕ್ಷರ ಎಜುಕೇಷನ್ ಅಂಡ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ಒಂದು ದಿನ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು ಬಂದು ಇದನ್ನು ಫಲಾನುಭವಿಯಾಗಿ ಪಡ್ಕೊಂಡಿದ್ದಾರೆ. ಹಾಗೂ ಈ ಒಂದು ಕಾರ್ಯಕ್ರಮವು ಇಷ್ಟು ಅದ್ಧೂರಿಯಾಗಿ ನಡೆಯಲು ಎಲ್ಲ ಗುರು ಹಿರಿಯರು ಹಾಗೂ ನಮ್ಮ ತಂದೆ ತಾಯಿಯಂದಿರು ಹಾಗೂ ನನ್ನ ಸಹಪಾಠಿಗಳು ಎಲ್ಲರೂ ನನಗೆ ಇಲ್ಲಿ ಒಂದು ಸಪೋರ್ಟನ್ನು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಎಲ್ಲರಿಗೂ thanks ಹೇಳ್ತಾ, ನನ್ನ ಈ ಕಾರ್ಯಕ್ರಮವು ಅದ್ಧೂರಿಯಾಗಿ ನಡೆಯೋದಲ್ಲದೆ ಎಲ್ಲ ಸಾರ್ವಜನಿಕರಿಗೂ ಈ ಒಂದು ಶಿಬಿರವು ಉಪಯೋಗ ಆಗಿದೆ ಅಂತ ಅಂದ್ಕೊತಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ಕಾರ್ಯಕ್ರಮಗಳ ಜೊತೆ ನಾವು ಮುಂದೆ ಬರ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಹಾಯಹಸ್ತ ಹಾಗೂ ಬೆನ್ನೆಲುಬಾಗಿ ನಿಂತಿರುವ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಹುಸೇನ್ ಅವರಿಗೆ ನನ್ನ ಧನ್ಯವಾದಗಳು. ಹಾಗೂ ನನ್ನ ತಂದೆಯಾದ ಚಂದ್ರಯ್ಯ ನಿವೃತ್ತ ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡಿ ಇದೇ ತಾಲೂಕಿನಲ್ಲಿ ನಿವೃತ್ತ ತಗೊಂಡ್ರು. ಅವರು ನಾನು ಏನೇ ಒಂದು ಕಾರ್ಯಕ್ರಮ ಮಾಡಿದ್ರೂ ಇಂದಿನವರೆಗೂ ಒಂದು ಕ್ವಶನ್ ಮಾಡದೆ ನನಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗೂ ನನ್ನ ತಾಯಿ ನನ್ನ ಬೆನ್ನೆಲುಬಾಗಿ ನಿಂತು ನನಗೆ ಜಾಸ್ತಿ ಸಪೋರ್ಟು ಮಾಡ್ತಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮವನ್ನು ಈ ಗಂಗಮ್ಮ ಗುಡಿ ಮುಂದೆ ಮಾಡೋದಕ್ಕೆ ನಮಗೆ ಸಹಾಯಹಸ್ತವಾಗಿ ನಿಂತಿದ್ದ ಉತ್ತೂರು ವೆಂಕಟೇಶ್ ಅಣ್ಣನವರು ಆಗಲಿ, ಹಾಗೂ ನಮ್ಮ ಮಾಧವಿ ಫ್ಯಾನ್ಸಿ ಸ್ಟೋರ್ ಶ್ರೀನಿವಾಸ್ ಅಣ್ಣ ಆಗಲಿ, ಹಾಗೂ ನಮ್ಮ ಪ್ರಕಾಶ್ SMM diagnostics ಅವರು ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನಾನು ಎಲ್ಲರಿಗೂ ಸಹಾಯ ಹೇಳಬೇಕು, ನಾನು ಒಂದು ಚಿರಋಣಿಯಾಗಿ ನಿಂತ್ಕೋಬೇಕು ಅಂದರೆ ನನ್ನ ಟ್ರಸ್ಟಿನ ಪ್ರತಿಯೊಬ್ಬ ಸದಸ್ಯರು ರಾತ್ರಿಯಿಂದ ಹಿಡಿದು ಬೆಳಗ್ಗೆವರೆಗೂ ನನಗೆ ಜಾಸ್ತಿ ಸಪೋರ್ಟ್ ಮಾಡಿದ್ರು. ಹಾಗೂ ಹೆಸರು ಹೆಸರಾಗಿ ಹೇಳೋಕ್ಕೆ ಲೇಟ್ ಆಗುತ್ತೆ. ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು, ಸ್ವಾಗತ. ನಮ್ಮನ್ನು ಹಿಂಗೆ ಬಯಸಿ ನಮ್ಮಿಂದ ಇನ್ನೂ ಒಳ್ಳೆ ಕಾರ್ಯಕ್ರಮಗಳು ಬರ್ತವೆ. ನಾವು ಎಲ್ಲ ಬಡ ಮಕ್ಕಳಿಗೆ ಹಾಗೂ ಹಸಿವಿನಿಂದ ಇರೋರಿಗೆ ಆರೋಗ್ಯ ಪರವಾಗಿ ಪರಿಸರ ಸಂರಕ್ಷಣೆ ಪ್ರತಿಯೊಂದನ್ನು ಕಾಪಾಡ್ಕೊಂಡು ಬರ್ತೀವಿ ಅಂತ ಮುಂದಿನ ದಿನಗಳಲ್ಲಿ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.
ಆರೋಗ್ಯದ ಶಿಬಿರಕ್ಕೆ ಬೆಂಗಳೂರಿಂದ ನಡೆಸಿದಂತಹ
ಕಾವೇರಿ.
ಶ್ರಾವಣಿ ಮತ್ತೆ
ಕಾವೇರಿ ಮಂಜುನಾಥ್, ಕಾವ್ಯ, ಕಾವ್ಯ ಘೋಷ್.
ಸೊ ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಸಹಕಾರ ಕೊಟ್ಟಂತಹ thank you so much.
ಎಲ್ಲೂರಿಗೆ.
ನಮ್ಮ ಟ್ರಸ್ಟ್ನ ಅಧ್ಯಕ್ಷ ಅಂತ ಸಂತೋಷ್ ಅವರ
ಸರಿ ನೋಡಿ.
ಧನ್ಯವಾದಗಳು ಅಧ್ಯಕ್ಷರೇ.
ಸರಿ ನೋಡಿ.
ಸಹಕಾರ ನೀಡಬೇಕಾಗಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಸರ್.
ಸ್ವೀಕರಿಸಬೇಕಾಗಿ ನಾನು ಮನವಿ ಮಾಡ್ಕೊತೀನಿ.
ಈ ಒಂದು ಕಾರ್ಯಕ್ರಮದ ಧನ್ಯವಾದಗಳು.
ನಮ್ಮ ಕೃಷ್ಣಮೂರ್ತಿ ಅವ್ರಿಗೆ. ಹಲೋ, ಅವರು ನಿಮ್ಮ
ಆರೋಗ್ಯ ತಪಾಸಣಾ ಶಿಬಿರ ನಡೆಯುತ್ತಿದೆ ಎಂದು ತಿಳಿಸಲು ಸಂತೋಷವಾಗುತ್ತದೆ. ಈ ಶಿಬಿರದಲ್ಲಿ ಈಗಲೇ ಸಂಪೂರ್ಣ ಉಚಿತವಾಗಿ ರಕ್ತದ ಒತ್ತಡ, ರಕ್ತದ ಸಕ್ಕರೆ, ಎತ್ತರ ಮತ್ತು ತೂಕ.
ఈ నంబర్ ఇస్తే వాళ్ళు మీ ఇంటికే వస్తారు. ఇంటికే వచ్చి తీసుకొని వస్తారు. మీకు డిస్కౌంట్ కూడా చేసిస్తారు.